ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಯುಗಾದಿ ವರ್ಷ ಭವಿಷ್ಯಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಸರಳವಾಗಿ ಸೂಕ್ತವಾಗಿ ಪರಿಹಾರಗಳು ಸಿಗುತ್ತೆ. ನಿಮ್ಮ ಸ್ಕ್ರೀನ್ನ ಕೆಳಭಾಗದಲ್ಲಿ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕಿಸಿ ಅನ್ನುವಂಥ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ. ಆ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಬಹುದು. ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡ್ಕೋಬಹುದು. ನೋಡಿ, ಸನಾತನ ಧರ್ಮದಲ್ಲಿ ನಾವೆಲ್ಲರೂ ಕೂಡ ಹೊಸ ವರ್ಷವನ್ನು ಯುಗಾದಿ, ಯುಗಾದಿಯೇ ನಮ್ಮೆಲ್ಲರಿಗೂ ಕೂಡ ಹೊಸ ವರ್ಷ. ಹಾಗಾದರೆ ಮತ್ತ್ಯಾಕ್ ತಡ, ವೃಶ್ಚಿಕ ರಾಶಿಯವರ ಯುಗಾದಿ ವರ್ಷ ಭವಿಷ್ಯ ಹೇಗಿದೆ, ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರು ಮುಂದಿನ ಯುಗಾದಿಯವರೆಗೂ ಕೂಡ ಹೇಗಿದೆ ನೋಡ್ತಾ ಹೋಗೋಣ. ನೋಡಿ, ವರ್ಷದ ಮೊದಲ ಭಾಗ ವೃಶ್ಚಿಕ ರಾಶಿಯವರಿಗೆ ಧನಲಾಭ, ಕೆಲಸದಲ್ಲಿ ಮುನ್ನಡೆ, ಸಮಾಜದಲ್ಲಿ ಮನ್ನಣೆ ಸಿಗತ್ತೆ. ಅದಾದ ಮೇಲೆ ಸ್ವಲ್ಪ ಮಟ್ಟಿಗೆ ಅಡೆತಡೆಗಳು ಎದುರಾಗುತ್ತೆ. ಯಾವಾಗ ಅಡೆತಡೆ ಎದುರಾಗುತ್ತೆ ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಆ ಅಡೆತಡೆಗಳಿಗೆ ಹೇಗೆ ಪರಿಹಾರವನ್ನ ಮಾಡ್ಕೋಬೇಕು ಖಂಡಿತ ನೋಡ್ತಾ ಹೋಗೋಣ. ನೋಡಿ, ವರ್ಷದ ಮೊದಲ ಭಾಗ ಬಹಳ ಚೆನ್ನಾಗಿದೆ, ಬಹಳ ಖುಷಿಯಿಂದ ಇರ್ತೀರಾ, ಧನಲಾಭ ಆಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಮುನ್ನಡೆ ಸಿಗುತ್ತೆ, ಸಮಾಜದಲ್ಲಿ ಮನ್ನಣೆ ಗೌರವ ಸಿಗುತ್ತೆ. ಅದಾದ ನಂತರ ಒಂದಷ್ಟು ಅಡೆತಡೆಗಳು, ಹೆಚ್ಚಿನದಾಗಿ ಶ್ರಮ ಹಾಕಬೇಕಾಗತ್ತೆ, ಸಂಶೋಧನಾತ್ಮಕ ವಿಚಾರಗಳಲ್ಲಿ ಸಾಧನೆ ಮಾಡ್ತೀರಾ. ನೋಡಿ, ಪ್ರಾರಂಭದ ಆರು ತಿಂಗಳು ಬೃಹತ್ ಯೋಜನೆಯ ಪ್ರಯತ್ನ ಖಂಡಿತ. ಗೃಹದಲ್ಲಿ ಮಂಗಳ ಕಾರ್ಯಗಳಾಗತ್ತೆ, ಆರೋಗ್ಯ ಉತ್ತಮ ಆಗಿರುತ್ತೆ, ವಿದ್ಯಾರ್ಥಿಗಳಿಗೂ ಕೂಡ ಜಯ ಇದೆ. ಸರ್ಕಾರದ ಕಡೆಯಿಂದ ಒಂದಷ್ಟು ಶುಭವಾರ್ತೆ, ಅಂದರೆ ಸರ್ಕಾರಿ ಕೆಲಸದಲ್ಲಿದ್ದಂತಹ ವೃಶ್ಚಿಕ ರಾಶಿಯವರಿಗೆ ಸುಖ, ಸಂಪತ್ತು, ವಾಹನ ಸೌಲಭ್ಯ ಎಲ್ಲವೂ ಕೂಡ ಸಿಗುತ್ತೆ. ಅದಾದ ನಂತರ ಅದಾದ ನಂತರ ಸ್ವಲ್ಪ ಮಟ್ಟಿಗೆ ನೆಗೆಟಿವ್ಗಳು ಶುರುವಾಗೋದಕ್ಕೆ ಶುರು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಹುಷಾರಾಗಿರಿ. ಒಂದು ಮಾರ್ಚ್, ಏಪ್ರಿಲ್, ಮೇನ ನಂತರ, ಮೇ ಜೂನ್ನ ನಂತರ ಸ್ವಲ್ಪ ಮಟ್ಟಿಗೆ ನೆಗೆಟಿವ್ ಆಗುವಂತಹ ಸಾಧ್ಯತೆ, ವ್ಯಾಪಾರ ಉದ್ಯೋಗದಲ್ಲಿ ಕ್ಷೀಣವಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಬಂಧುಗಳು ನಿಮ್ಮಿಂದ ದೂರ ಆಗುವಂತಹ ಸಾಧ್ಯತೆ, ಪುತ್ರರೊಂದಿಗೆ ಕಲಹಗಳಾಗುವಂತಹ ಸಾಧ್ಯತೆ, ಆಸ್ತಿ ವಿಚಾರದಲ್ಲಿ ವಿವಾದಗಳಾಗುವಂತಹ ಸಾಧ್ಯತೆಗಳಿದೆ. ಹಳೆಯ ಯೋಜನೆಗಳು ಪೂರ್ಣಗೊಳ್ಳೋದಕ್ಕೂ ಕೂಡ ಸ್ವಲ್ಪ ಮಟ್ಟಿಗೆ ಕಷ್ಟ ಆಗುತ್ತೆ. ಬಟ್ ಅದೆಲ್ಲದಕ್ಕೂ ಕೂಡ ಹೋಗ್ತಾ ಹೋಗ್ತಾ ಶುಭ ಸಮಯ ಹತ್ರ ಬರುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರು ಸ್ವಲ್ಪ ಮಟ್ಟಿಗೆ ತಲೆ ಕೆಡಿಸ್ಕೊಳ್ತೀರಾ. ಏನೋ ಒಂದು ಲೆಕ್ಕಾಚಾರ ಹಾಕಿದ್ದೆ ನಾನು, ಈ ಥರ ಆಗಬೇಕಿತ್ತು, ಬಟ್ ಆಗ್ಲಿಲ್ವಲ್ಲ, ತಲೆ ಕೆಡಿಸ್ಕೋಬೇಡಿ. ಆಗೋದೆಲ್ಲವೂ ಕೂಡ ಒಳ್ಳೆದಕ್ಕೆ ಅಂದ್ಕೊಂಡು ಮುಂದೆ ಹೋಗ್ತಾ ಇರಬೇಕು. ಈಗ ಆಗಿರೋದ್ರ ಬಗ್ಗೆ ನಾವು ಯೋಚನೆ ಮಾಡೋದಕ್ಕೆ ಹೋದರೆ ಸಮಯನೂ ವೇಸ್ಟ್ ಆಗುತ್ತೆ, ಆರೋಗ್ಯನೂ ಹಾಳಾಗುತ್ತೆ, ಮನಸ್ಸಿಗೂ ನೆಮ್ಮದಿ ಸಿಗಲ್ಲ. ಆ ರೀತಿ ನೆಮ್ಮದಿ ಕಳ್ಕೊಳ್ಳೋಕ್ಕಿಂತ ದೇವರು ನನಗೆ ಇದನ್ನೇ ಕೊಟ್ಟಿದ್ದಾನೆ ಸಾಕು, ಇದರಲ್ಲೇ ನಾನು ತೃಪ್ತಿ ಕಟ್ಕೊತೀನಿ, ತೃಪ್ತಿ ಪಟ್ಕೊತೀನಿ ಅಂತ ಹೇಳಿ ವೃಶ್ಚಿಕ ರಾಶಿಯವರು ಹೋದರೆ ಖಂಡಿತ ಒಳ್ಳೇದಾಗುತ್ತೆ. ನೋಡಿ, ಮೊದಲಾರ್ಧ ಚೆನ್ನಾಗಿದೆ, ದ್ವಿತೀಯಾರ್ಧ ಸ್ವಲ್ಪ ಮಟ್ಟಿಗೆ ಇರುಸು ಮರುಸು, ಒಂದಷ್ಟು ಎಳೆದಾಟ. ಅದಲ್ಲದೇನೆ ವಾಹನ ಸೌಖ್ಯ, ವಾಹನಗಳನ್ನ ಖರೀದಿ ಮಾಡುವಂತಹ ಯೋಗ ಇದೆ.
ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ, ಸಮಾಜದಲ್ಲಿ ಕೀರ್ತಿ ಮನ್ನಣೆ ಎಲ್ಲ ಸಿಗುತ್ತೆ. ಆದರೆ ಮನಸ್ಸಿಗೇನೋ ಸ್ವಲ್ಪ ಮಟ್ಟಿಗೆ ಕಸಿವಿಸಿ, ನೆಮ್ಮದಿ ಇಲ್ಲ. ಅಂದರೆ ಒಂದು ಅನ್ಕೊಂಡಿರ್ತೀರ, ಏನೋ ಒಂದು ಆಗಬೇಕು, ಇದಾಗತ್ತೆ ಅಂತ, ಅದು ಆಗಲ್ವಲ್ಲ, ಆಗ ಮನಸ್ಸಿಗೆ ಸ್ವಲ್ಪ ಮಟ್ಟಿಗೆ ಕಸಿವಿಸಿ ಆಗುತ್ತೆ. ವೃಶ್ಚಿಕ ರಾಶಿಯವರಿಗೆ ತಲೆ ಕೆಡಿಸ್ಕೋಬೇಡಿ, ಹೋಗ್ತಾ ಹೋಗ್ತಾ ಸರಿಯಾಗತ್ತೆ. ಕಿವಿ ಮೂಗಿನ ಸಮಸ್ಯೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಹಲ್ಲು, ನಾಲಿಗೆ, ಗಂಟಲು ಈ ರೀತಿಯ ಸಮಸ್ಯೆಗಳು, ಸ್ವಲ್ಪ ಕೋಲ್ಡ್ ಕಾಫ್ ಜಾಸ್ತಿ ಆಗುವಂತಹ ಸಾಧ್ಯತೆ ಇದೆ. ಮೂಲವ್ಯಾಧಿ, ಗುದ ಸಮಸ್ಯೆಗಳು ಆಗುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ಅಥವಾ ಮೂತ್ರ ಮೂತ್ರಾಂಗದಲ್ಲಿ ಕಲ್ಲು, ಯಕೃತ್ತಿನ ಸಮಸ್ಯೆ, ಹಾಗಾಗಿ ಹೊಟ್ಟೆಗೆ ಸಂಬಂಧಪಟ್ಟಂಥ ಒಂದಷ್ಟು ಸಮಸ್ಯೆಗಳಾಗತ್ತೆ. ಹಾಗಾಗಿ ತಿನ್ನುವಂಥ ಆಹಾರದಲ್ಲಿ ಹುಷಾರು, ಸ್ವಲ್ಪ ಅತಿ ಹೆಚ್ಚಾಗಿ ನೀರನ್ನು ತೆಗೆದುಕೊಳ್ಳಿ, ಒಳ್ಳೊಳ್ಳೆ ಫ್ರೂಟ್ಸ್ಗಳನ್ನು ತಗೊಳ್ಳಿ, ನಿಯಮಿತವಾಗಿ ನಿಮ್ಮ ಆಹಾರ ಇರಲಿ, ವಾಕಿಂಗ್ ಇರಲಿ, ಮನಸ್ಸು ಚೆನ್ನಾಗಿಟ್ಕೊಳ್ಳಿ, ದೇಹ ಕೂಡ ಚೆನ್ನಾಗಿರತ್ತೆ. ವಿದ್ಯಾರ್ಥಿಗಳು ಮುನ್ನೆಚ್ಚರಿಕೆ ವಹಿಸೋದು ಒಳ್ಳೆಯದು. ಕೆಲಸಗಳಲ್ಲಿ ಒಳ್ಳೆಯ ಅವಕಾಶ ಸಿಗುತ್ತೆ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಪ್ರಶಂಸೆಗಳು ಕೂಡ ಆಗುತ್ತೆ. ಧನ ಸಹಾಯಧನ ಪ್ರಾಪ್ತಿ ಅಂದರೆ ಸ್ಕಾಲರ್ಶಿಪ್, ಆ ರೀತಿಯ ಸಹಾಯ ಆಗುವಂತಹ ಸಾಧ್ಯತೆ. ಉನ್ನತ ಶಿಕ್ಷಣಕ್ಕೆ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಟೈಮ್ ಅಂತಲೇ ಹೇಳಬಹುದು. ಖಂಡಿತ ಪ್ರಯತ್ನ ಮಾಡಿ ವಿದ್ಯಾರ್ಥಿಗಳು, ಯುವಕರು ಗುರಿಯನ್ನು ಸಾಧನೆ ಮಾಡ್ತೀರಾ. ನೋಡಿ, ಪರಿಹಾರ ಬಹಳ ಸಿಂಪಲ್ ಪರಿಹಾರ. ಈ ಪರಿಹಾರ ಮಾಡ್ಕೊಳ್ಳಿ ವೃಶ್ಚಿಕ ರಾಶಿಯವರಿಗೆ, ನಿಮ್ಮ ಕಷ್ಟಗಳೆಲ್ಲವೂ ಕೂಡ ಮಂಜಿನಂತೆ ಮಾಯ. ನರಸಿಂಹಸ್ವಾಮಿ ದೇವರ ಪೂಜೆ ಮಾಡಿ, ನರಸಿಂಹನ ಆರಾಧನೆ ಮಾಡಿ, ನರಸಿಂಹನನ್ನು ಪೂಜೆ ಮಾಡಿ, ಸ್ತೋತ್ರ, ಸುಬ್ರಹ್ಮಣ್ಯನನ್ನು ಆರಾಧನೆ ಮಾಡಿ, ಗುರುಚರಿತ್ರೆಯನ್ನು ಪಾರಾಯಣ ಮಾಡಿ. ಗಾಣಗಾಪುರ ಕ್ಷೇತ್ರಕ್ಕೆ ನಿಮಗೇನಾದರೂ ಅನುಕೂಲತೆ ಇದ್ದರೆ ಗಾಣಗಾಪುರ ಕ್ಷೇತ್ರಕ್ಕೆ ಹೋಗಿ ಗಾಣಗಾಪುರ ಕ್ಷೇತ್ರಕ್ಕೆ ಹೋಗಿ ಆ ಸ್ವಾಮಿಯನ್ನು ದರ್ಶನ ಮಾಡ್ಕೊಂಡು ಬನ್ನಿ. ಖಂಡಿತ ನೋಡಿ, ಗಮನ ಇಟ್ಕೊಳ್ಳಿ. ಇನ್ನೊಂದ್ಸಲ ಹೇಳ್ತೀನಿ, ನರಸಿಂಹ ದೇವರ ಪೂಜೆ, ಸ್ತೋತ್ರ, ಸುಬ್ರಹ್ಮಣ್ಯನ ಆರಾಧನೆ, ಗುರುಚರಿತ್ರೆ ಪಾರಾಯಣ, ಖಂಡಿತ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಇದ್ದೇ ಇದೆ. ಒಂದು ಒಂದೂವರೆ ಕೆ ಜಿ ತೊಗರಿ ಬೇಳೆಯನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ ವೃಶ್ಚಿಕ ರಾಶಿಯವರು ದಾನ ಮಾಡಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.